ಭಗವದ್ಗೀತೆಯ ಮೊದಲನೇ ಶ್ಲೋಕವಾದಂತಹ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯೂತ್ಸವಃ ಮಾಮಕಾಃ ಪಾಂಡವಶ್ಚೈವ ಕಿಮಕುರ್ವತ ಸಂಜಯ ಅಂತ ಶುರುವಾಗುತ್ತೆ. ಧೃತರಾಷ್ಟ್ರನಿಂದನೇ ಶುರುವಾಗುವಂಥ ಈ ಒಂದು ಶ್ಲೋಕ. ಏಕೆಂದರೆ ಅವನ ಸ್ಥಿತಿಯಲ್ಲಿ ನಾವೆಲ್ಲ ಹಾಗೇ ಇದ್ದೀವಿ, ಧೃತರಾಷ್ಟ್ರನ ಥರನೇ ಕುರುಡರಾಗಿದ್ದೀವಿ. ಜೀವನದಲ್ಲಿ ಗೊಂದಲ ಮತ್ತು ಸಮಸ್ಯೆಗಳನ್ನು ಮತ್ತು ಆತಂಕವನ್ನು ಎದುರಿಸಬೇಕಾದ್ರೆ ನಾವು ಸಾಮಾನ್ಯವಾಗಿ ಪ್ರಶ್ನೆಯನ್ನು ಕೇಳಲೇ ಕೇಳುತ್ತೇವೆ. ಧರ್ಮಕ್ಷೇತ್ರವಾದಂತಹ ಕುರು ರಾಜ್ಯ, ಧರ್ಮಕ್ಕೆ ಧರ್ಮದ ಕಾರ್ಯಗಳಿಗೆ ಹೆಸರಾದಂತಹ ಕುರುಕ್ಷೇತ್ರದಲ್ಲಿ ಪಾಂಡವರು ಮತ್ತು ಕೌರವರು ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ ಹೇಳ್ತಾನೆ. ಮಾಮಕಾಹ ಅಂದರೆ ನನ್ನ ಮಕ್ಕಳು ಅಂದರೆ 100 ಜನ ಕೌರವರು. ಅದೇ ಹೇಳಿದ್ನಲ್ಲ, ನಮ್ಮಲ್ಲಿ ಏನಪ್ಪ ಅಂದರೆ ದುಷ್ಟರಿಗೆ ನಾವು ಸಪೋರ್ಟ್ ಮಾಡೋದೇ ಜಾಸ್ತಿ, ನಮ್ಮಲ್ಲಿರೋ ಬ್ಯಾಡ್ ಕ್ಯಾರೆಕ್ಟರ್ಸ್ ಎಲ್ಲ ಸಂಖ್ಯೆ ಜಾಸ್ತಿ. ಸೊ ನನ್ನ ಮಕ್ಕಳು ಮತ್ತು ಪಾಂಡವರು ಏನು ಮಾಡುತ್ತಿದ್ದಾರೆ, ಯುದ್ಧಕ್ಕೆ ಹಾತೊರೆಯುತ್ತಾ ಇದ್ದಾರೆ, ಎಲ್ಲ ಸೈನ್ಯಗಳು ಸೇರಿವೆ. ಓಕೆ, ಪಾಂಡವರ ಕಡೆ ಮತ್ತು ಕೌರವರ ಕಡೆ ಸೈನ್ಯಗಳು ಸೇರಿ ಹಾತೊರೆಯುತ್ತಾ ಇರುವಂತಹ ಸಿಂಹಾಸನಕ್ಕಾಗಿ, ಅಧಿಕಾರಕ್ಕಾಗಿ, ಧರ್ಮಸ್ಥಾಪನೆಗಾಗಿ, ಉದ್ದೇಶಕ್ಕಾಗಿ ಈ ಏನು ನಡೀತಿದೆ ಅಂತ ಹೇಳಿ ಅವನು ಸಂಜಯನಿಗೆ ಕೇಳುತ್ತಾ ಹೋಗುತ್ತಾನೆ. ಧೃತರಾಷ್ಟ್ರ ಒಬ್ಬ ಆ್ಯಕ್ಟಿವ್ ವಿಲನ್ ಇದ್ದ ಹಾಗೆ. ಏಕೆಂತಂದರೆ ನಮಗೆ ಫಸ್ಟ್ ಇರಿಟೇಟಿಂಗ್ ಕ್ಯಾರೆಕ್ಟರ್ ಮಹಾಭಾರತದಲ್ಲಿ ಅಂದರೆ ಸಾಮಾನ್ಯವಾಗಿ ಹೇಳುವಂಥದ್ದು ದುರ್ಯೋಧನ, ಅದರ ನೆಕ್ಸ್ಟ್ ಶಕುನಿ, ಅದರ ನೆಕ್ಸ್ಟು ನಮಗೆ ಧೃತರಾಷ್ಟ್ರನೇ ಅಂತ ಅನಿಸುತ್ತೆ. ಏಕೆಂತಂದರೆ ತನ್ನ ಮಗ ಮತ್ತು ಮಕ್ಕಳು ಮಾಡುವಂಥ ದುರ್ಯೋಧನ ದುಷ್ಟ ಮಕ್ಕಳು ಮಾಡುವಂಥ ಎಲ್ಲ ಕೆಲಸಗಳಿಗೆ ಧೃತರಾಷ್ಟ್ರನ ಒಂದು ಸಹಾಯ ಇದ್ದೇ ಇರುತ್ತೆ. ಈವನ್ ಎಲ್ಲಿ ತನಕ ಅಂತಂದರೆ ಕುಂತಿ ಮತ್ತು ಕುಂತಿ ಮಕ್ಕಳನ್ನು ಲಾಕ್ಷ ಗೃಹದಲ್ಲಿ, ಮೇಣದ ಒಂದು ಗೃಹದಲ್ಲಿ ಒಂದು ಎಲ್ಲರನ್ನೂ ಸುಟ್ಟು ಹಾಕುವ ಒಂದು ಪ್ಲ್ಯಾನ್ ಕೂಡ ಶಕುನಿಯ ಸಹಾಯದಿಂದ ಮಾಡಿರ್ತಾರೆ. ಸೊ ಏಕಿಷ್ಟು ಮಮಕಾರ, ಏಕಿಷ್ಟು ದುರ್ಬಲ ಮನಸ್ಸು ಅವನಿಗೆ ಉಂಟಾಗುತ್ತದೆ. ಆಮೇಲೆ ಅವನು ಯಾವುದರ ಸಂಕೇತ? ಯಾವಾಗಲೂ ಭಯ, ಅಸೂಯೆ, ಆತುರ, ಅಧರ್ಮಿ, ವಂಚಕ, ಡಂಬಾಚಾರಿ, ನಾಟಕೀಯತೆ, ಆಮೇಲೆ ಅಪ್ರಾಮಾಣಿಕ, ಯಾರು ಹೇಳಿದ್ದು ಕೇಳುವಂಥ ಮನಸ್ಸು ಯಾರಲ್ಲಿರೋದಿಲ್ಲ, ಧೃತರಾಷ್ಟ್ರನಲ್ಲಿ ಇರೋದಿಲ್ಲ. ಅವನಿಗೆ ಏನಪ್ಪ ಅಂತಂದರೆ ಅವನು ಮಾಡುತ್ತಿರುವಂತಹ ಅನುಮಾನ, ಅಹಂಕಾರದಲ್ಲಿ ಅವನು ಬೆಂದು ಬೆಂದು ಹೋಗ್ತಾ ಇರ್ತಾನೆ, ಅವನು ಲೋಭಿಯಾಗಿರ್ತಾನೆ, ಅಧಿಕಾರ ದಾಹ ಅವನಲ್ಲಿ ಕಾಡ್ತಾ ಇರುತ್ತೆ. ಸೊ ಧೃತರಾಷ್ಟ್ರನ ಹುಟ್ಟಿನ ಬಗ್ಗೆ ನಾವು ತಿಳಿದುಕೊಂಡಿದ್ದೀವಿ. ಸೊ ನಂತರ ಧೃತರಾಷ್ಟ್ರ ಏಕೆ ಅಷ್ಟೊಂದು ಪಾಂಡವರನ್ನು ದ್ವೇಷಿಸ್ತಾನೆ ಅಂತ ನಾವು ತಿಳ್ಕೊಬೇಕು. ಯಾಕಿಷ್ಟು ದ್ವೇಷ ಪಾಂಡವರ ಮೇಲೆ ಅಂತ ಹೇಳಿ. ಯಾಕೆಂದ್ರೆ ಪಾಂಡವರು ಒಳ್ಳೆಯವರು ಅಂತಲೂ ಗೊತ್ತು, ಪಾಂಡವರಿಗೆಲ್ಲ ಸಾಮರ್ಥ್ಯ ಇದೆ ಅಂತಲೇ ಗೊತ್ತು, ನನ್ನ ಮಕ್ಕಳು ಅಧರ್ಮಿಗಳಂತ ಗೊತ್ತಿದ್ರೂ ಕೂಡ, ಏಕೆಂದರೆ ಪಾಂಡುವಿನ ಮಕ್ಕಳು ಸ್ವಂತ ಪಾಂಡುವಿನ ಒಂದು ವೀರ್ಯದಿಂದ ಹುಟ್ಟಿದವರಲ್ಲ, ಅವರೆಲ್ಲ ದೈವಿಕ ಹಸ್ತಕ್ಷೇಪ ಉಂಟಾಗಿ ದೈವಿಕ ಮಂತ್ರಗಳಿಂದ ಹುಟ್ಟಿದವರು. ಹಾಗಾಗಿ ನನ್ನ ಸ್ವಂತ ತಮ್ಮನ ಮಕ್ಕಳಲ್ಲ, ಅವ್ರಿಗೆ ಯಾಕೆ ನಾನು ಸಿಂಹಾಸನವನ್ನು ಬಿಟ್ಕೊಡ್ಬೇಕು? ನನ್ನ ಮಕ್ಕಳು ಈವನ್ ದುರ್ಯೋಧನ ಹುಟ್ಟಿದ ತಕ್ಷಣವೇ ಅವನು ಘೋಷಣೆಯನ್ನು ಮಾಡುತ್ತಾನೆ ಎಲ್ಲರ ಮುಂದೆ, ತನ್ನ ಸ್ವಂತ ತಮ್ಮನಿಗೆ ಹುಟ್ಟಿದ್ದಲ್ಲ, ದೈವಿಕ ಹಸ್ತಕ್ಷೇಪದಿಂದ ಹುಟ್ಟಿದ್ದು, ಯಾಕೆ ಅವ್ರಿಗೆ ಸಿಂಹಾಸನ ಬಿಟ್ಕೊಡ್ಬೇಕು? ಅವರು ನನ್ನ ಸ್ವಂತ ತಮ್ಮನ ಮಕ್ಕಳಲ್ಲ, ಅವರು ಕುಂತಿಗೆ ಏನೋ ಒಂದು ಮಂತ್ರದಿಂದ ಹುಟ್ಟಿದವರು. ಆಮೇಲೆ ಜೊತೆಗೆ ನಾಸ್ತಿಕನಾದಂಥ ಶಕುನಿಯ ಬೆಂಬಲ ಕೂಡ ಕೇಳ್ತಾ ಹೋಗುತ್ತಾನೆ. ಯಾರ ಮಾತು ಕೇಳದೇ ಇದ್ದವನು ಶಕುನಿಯ ಮಾತನ್ನು ಕೇಳುತ್ತಾ ಕೇಳುತ್ತಾ ಮನಸ್ಸಿನೆಲ್ಲ ಕಲ್ಮಶವನ್ನು ತುಂಬಿಕೊಳ್ಳುತ್ತಾ ಹೋಗುತ್ತಾನೆ. ಸೊ ಸರಿಯಾಗಿ ಅವನಿಗೆ ಎಲ್ಲ ಅವಕಾಶಗಳು ಇತ್ತು.
ಹಸ್ತಿನಾಪುರ ಕುರುಡನಾಗಿದ್ದರೂ ಕೂಡ ಪಾಂಡುನೇ ಆ ರಾಜ್ಯವನ್ನೆಲ್ಲ ಬಿಟ್ಟು ಕಾಡಿಗೆ ಹೋಗುತ್ತಾನೆ. ಆದರೆ ಧೃತರಾಷ್ಟ್ರ ಆ ಒಂದು ಸ್ಥಾನದಲ್ಲಿ, ನ್ಯಾಯಯುತ ಸ್ಥಾನದಲ್ಲಿ ನಿಂತು ತನ್ನ ಮಕ್ಕಳಿಗೆ ಒಳ್ಳೆ ತಂದೆ ಆಗಲಿಲ್ಲ, ಗಾಂಧಾರಿಯಂತಹ ಒಳ್ಳೆಯ ಹೆಂಡತಿಗೆ ಗಂಡನಾಗಲಿಲ್ಲ, ಒಳ್ಳೆಯ ರಾಜನಾಗಲಿಲ್ಲ, ಹಾಗಾಗಿ ಒಳ್ಳೆಯ ಒಬ್ಬ ಭಕ್ತನೂ ಆಗಲಿಲ್ಲ, ಒಳ್ಳೆಯ ಸ್ನೇಹಿತನಾಗಲಿಲ್ಲ, ವಿದುರ ಒಳ್ಳೆಯ ಅಣ್ಣನೂ ಆಗಲಿಲ್ಲ, ತಮ್ಮನೂ ಆಗಲಿಲ್ಲ. ವಿದುರ ಮತ್ತು ಸಂಜಯ ಇಬ್ಬರು ಅವರಿಗೆ ತುಂಬಾ ಬುದ್ಧಿವಾದ ಹೇಳ್ತಾರೆ. ಈವನ್ ಶ್ರೀಕೃಷ್ಣ ಪರಮಾತ್ಮನು ಕೂಡ ಬುದ್ಧಿವಾದ ಹೇಳ್ತಾನೆ ಶಾಂತಿ ಸಂಧಾನವನ್ನು ಮಾಡಬೇಕಾದ್ರೆ. ಆದರೂ ಕೂಡ ಅವನು ಕೇಳೋದಿಲ್ಲ. ಯಾಕಂತಂದರೆ ತನ್ನ ಮಕ್ಕಳ ಭವಿಷ್ಯವನ್ನು ಯುದ್ಧ ಭೂಮಿಯಲ್ಲೇ ನಿರ್ಧಾರವಾಗಲಿ, ಅವರ ವಿನಾಶಕ್ಕೆ ಅಲ್ಲಿ ಅರ್ಧ 50% ಧೃತರಾಷ್ಟ್ರನೇ ಕಾರಣವಾಗಿರ್ತಾನೆ ಅಂತ ಹೇಳ್ಬೋದು. ಸೊ ತನ್ನ ಮಕ್ಕಳಿಗೆಲ್ಲ ಬೆಂಬಲವನ್ನು ಕೊಡುತ್ತಾ ಹೋಗುತ್ತಾನೆ. ಕುರುಸಭೆಯಲ್ಲಿ ನಡಿಬಾರ್ದೆಲ್ಲ ನಡೆಯುತ್ತಾ ಹೋಗುತ್ತೆ. ದ್ರೌಪದಿ ವಸ್ತ್ರಾಪಹರಣವನ್ನು ತಡೆಯಬಹುದಾಗಿತ್ತು, ಆದರೆ ಕುರುಸಭೆಯಲ್ಲಿ ಅವನು ಎಲ್ಲದಕ್ಕೂ ಬೆಂಬಲ ಕೊಡ್ತಾ ಹೋಗ್ತಾನೆ. ಎಲ್ಲದರ ಹಿಂದೆ ಅವನೇ ಒಂದು ಆ್ಯಕ್ಟಿವ್ ವಿಲನ್ ಅಂತ ನಾವು ಹೇಳ್ಬೋದು. ಒಳಗೊಳಗೆ ಕುಂತಿ ಮತ್ತು ಪಾಂಡವರ ಹಿನ್ನಡೆಯನ್ನು ಬಯಸ್ತಾ ಹೋಗ್ತಾನೆ. ಸೊ ಅಸೂಯೆ ಅವನನ್ನು ತಿನ್ನುತ್ತಾ ಹೋಗುತ್ತದೆ. ಕುಂತಿಯ ಮಕ್ಕಳು ಒಂದು ಪ್ರಬುದ್ಧಕ್ಕೆ ಬಂದಾಗ ಅವರು ಈ ಒಂದು ಹಸ್ತಿನಾಪುರದ ಒಟ್ಟು ಕುರುವಂಶದ ಈ ರಾಜ್ಯ ಏನಿದೆ ಅದರಲ್ಲಿ ನಮಗೆ ಪಾಲು ಕೊಟ್ಬಿಡಿ, ನಾವು ಬೇರೆ ಕಡೆ ಹೋಗಿ ಬದುಕ್ತೀವಿ ಅಂತ ಇಂದ್ರಪ್ರಸ್ಥದಲ್ಲಿ ಹೋಗಿ ಬದುಕಬೇಕಾದ್ರೂ ಕೂಡ ಒಂದು ಬ್ಯಾರನ್ ಲ್ಯಾಂಡ್ ಅಂದರೆ ಒಂದು ಫಲವತ್ತತೆ ಇಲ್ಲದೇ ಇರುವಂಥ ಭೂಮಿಯನ್ನು ಕೊಡ್ತಾನೆ. ಆದರೂ ಕೂಡ ಅದರ ರಾಜಸೂಯ ಯಜ್ಞವನ್ನು ಮಾಡೋದ್ರ ಮೂಲಕ ಪಾಂಡವರು ತಮ್ಮ ಸಾಮರ್ಥ್ಯವನ್ನು ಪ್ರದರ್ಶನ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಯುಧಿಷ್ಠಿರ ಮತ್ತು ನಾವು ಧೃತರಾಷ್ಟ್ರವನ್ನು ನೋಡಿದಾಗ ಯುಧಿಷ್ಠಿರನಲ್ಲಿರೋ ಪ್ರಾಮಾಣಿಕತೆ, ಯುಧಿಷ್ಠಿರನಲ್ಲಿರುವಂಥ ದೊಡ್ಡವರಿಗೆ ಕೊಡುವಂಥ ಗೌರವ, ನಾವು ಧೃತರಾಷ್ಟ್ರ ಎಷ್ಟು ಹೀನರನ್ನಾಗಿ ಪಾಂಡವರನ್ನು ನೋಡುತ್ತಾ ಇರುತ್ತಾನೆ. ಆ ಮಕ್ಕಳು, ಪಾಂಡುವಿನ ಮಕ್ಕಳು ಲೆಕ್ಕಕ್ಕೆ ಇಲ್ಲ, ತನ್ನ ಮಕ್ಕಳದೇ ರಾಜ್ಯಭಾರ. ಈಗ ಈ ಥರ ಒಂದು ಪಕ್ಷಪಾತ ಅವನಲ್ಲಿ ಉಂಟಾಗಿರುತ್ತೆ. ಅವನು ಫಿಸಿಕಲಿ ಅಷ್ಟೇ ಬ್ಲೈಂಡ್ ಅಲ್ಲ, ಅವನ ಮನಸ್ಸು ಕೂಡ ಬ್ಲೈಂಡ್ ಆಗಿರುತ್ತೆ. ಅವನ ದೈಹಿಕ ಸಾಮರ್ಥ್ಯ ಇಲ್ಲ ಇದ್ದರೂ ಕೂಡ ಎಲ್ಲ ವಿದ್ಯಾವನ್ನು ಕೂಡ ಅವನು ಪಡೆದಿರುತ್ತಾನೆ. ಆದರೂ ಕೂಡ ಅವನು ಕುರುಡ ಅನ್ನೋದು ಒಂದೇ ಕಾರಣಕ್ಕೆ ಅವನಿಗೆ ರಾಜ್ಯದಿಂದ ಸ್ವಲ್ಪ ದಿನಗಳ ಕಾಲ ರಾಜನಾಗಕ್ಕಾಗಿರೋದಿಲ್ಲ. ಅದೇ ಮನಸ್ಸಿನಲ್ಲಿಟ್ಕೊಂಡು ಮುಂದೆ ಪಾಂಡವರಿಗೆ ಎಷ್ಟು ಒಂದು ಅವನು ಹಂತ ಹಂತದಲ್ಲೂ ಕೂಡ ಕಷ್ಟವನ್ನು ಕೊಟ್ಟು ಕೊನೆಗೂ ಕೂಡ ಯುದ್ಧವನ್ನು ಮಾಡಲೇಬೇಕು ಅನಿವಾರ್ಯತೆಯ ಪರಿಸ್ಥಿತಿಗೆ ಅಲ್ಲಿ ಬಂದು ಬಿಡ್ತಾರೆ. ಯುದ್ಧ ಶುರುವಾಗೋದಕ್ಕಿಂತ ಮುಂಚೆ ವ್ಯಾಸ ಮಹರ್ಷಿಗಳು ಕೇಳುತ್ತಾರೆ ಧೃತರಾಷ್ಟ್ರನಿಗೆ, ನೀನು ಮಹಾಭಾರತ ಯುದ್ಧವನ್ನು ನೋಡುತ್ತೀಯಾ, ನೋಡಬೇಕಾ ನೀನು ಅಂತ. ಆಗ ವ್ಯಾಸ ಮಹರ್ಷಿಗಳ ಈ ಒಂದು ವರವನ್ನು ಕೂಡ ತಳ್ಳಿ ಹಾಕ್ತಾನೆ ಧೃತರಾಷ್ಟ್ರ. ಏಕೆಂದರೆ ಇಷ್ಟು ದಿನ ಸುಂದರವಾದಂಥ ಸಂತೋಷದ ಕ್ಷಣಗಳನ್ನ ನೋಡದೇ ಇರೋ ನಾನು, ಹುಟ್ಟು ಕುರುಡನಾಗಿರುವ ನಾನು ಹೇಗೆ ಆ ಒಂದು ರಕ್ತಪಾತವನ್ನು ನೋಡಲಿ? ಅವನಿಗೆ ಗೊತ್ತಿರುತ್ತೆ ತನ್ನ ಮಕ್ಕಳ ಧರ್ಮ, ಯಾಕಂದರೆ ಆ ಯುದ್ಧ ನಡೀತಿರೋದು ಧರ್ಮವನ್ನು ಸ್ಥಾಪನೆಗೋಸ್ಕರ. ಸೊ ಆ ಧರ್ಮದ ಆ ಒಂದು ಭೂಮಿಯ ಮಣ್ಣಿನ ಪ್ರಭಾವ ಅರ್ಜುನನ ಜಯಕ್ಕೆ ಕಾರಣ, ಆಮೇಲೆ ಧರ್ಮರಾಯನ ಜಯಕ್ಕೆ ಕಾರಣ ಸ್ವತಃ ಶ್ರೀಕೃಷ್ಣ ಪರಮಾತ್ಮನೇ ಅವ್ರ ಜೊತೆಗೆ ಇದ್ದಾನೆ ಅಂತ ಗೊತ್ತಿದ್ದು ಅವನು ನಿರಾಕರಿಸ್ತಾ ಹೋಗ್ತಾನೆ. ನನಗೆ ಕಣ್ಣು ಬೇಡ, ಅದ್ರ ಬದಲಿ ಈ ದಿವ್ಯ ಜ್ಞಾನವನ್ನು, ದಿವ್ಯ ದೃಷ್ಟಿಯನ್ನು ಸಂಜಯನಿಗೆ ಕೊಡುವ ಒಬ್ಬ ದೃಷ್ಟಿಹೀನನು ದಿವ್ಯ ಜ್ಞಾನಿಯಿಂದ ಈ ಒಂದು ಕಥೆಯನ್ನು ಕೇಳುತ್ತಾ ಹೋಗುತ್ತಾನೆ. ಹಾಗಾಗಿ ಮೊದಲನೇ ಶ್ಲೋಕವೇ ಅಲ್ಲಿ ನಮಗೆ ಕ್ಲೈಮ್ಯಾಕ್ಸ್ ತನಕ ತಿಳಿಸಿಬಿಡುತ್ತೆ.